ತನ್ನ ಕುಟುಂಬಕ್ಕೆ ಸೇರಿದ ಸ್ಥಳವೊಂದರಲ್ಲಿ ಮುಖೇಶ್ ಜೊತೆಗೆ ಸಭೆಯನ್ನ ಆಯೋಜಿಸಿದ್ದ. ಅಂದ್ರೆ ಇದು ಪ್ರೀ ಪ್ಲಾನ್ಡ್ ಮರ್ಡರ್. ಮುಖೇಶ್ ದೇಹ ಸೆಪ್ಟಿಕ್ ಟ್ಯಾಂಕ್ನಲ್ಲಿ ಕೊಳೆತ ಸ್ಥಿತಿಯಲ್ಲಿ. ಅನುಮಾನ ಬರಬಾರ್ದು ಅಂತ ಟ್ಯಾಂಕ್ನ ಮೇಲೆ 4 ಇಂಚು ಸಿಮೆಂಟ್ ಸ್ಲ್ಯಾಬ್. ಭಾರತ ರೆಡ್ ಝೋನ್ನಲ್ಲಿದೆ. ಪತ್ರಕರ್ತರು ಇನ್ನೂ ಜೈಲಿನಲ್ಲಿ ಕೊಳಿತಾ ಇದ್ದಾರೆ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಛತ್ತೀಸ್ಗಢದ 33 ವರ್ಷದ ಪತ್ರಕರ್ತನ ಹತ್ಯೆ ದೇಶದಾದ್ಯಂತ ಆಘಾತವನ್ನ ಸೃಷ್ಟಿ ಮಾಡಿದೆ. ನಮ್ಮ ದೇಶದಲ್ಲಿ ಈಗಾಗಲೇ ಏನೆಲ್ಲ ನಡೀತಾ ಇದೆ ಅನ್ನೋದು ನಿಮಗೂ ಕೂಡ ಗೊತ್ತಿದೆ. ಕಳೆದ 10 ವರ್ಷಗಳಿಂದ ಭಾರತದಲ್ಲಿ ಕೋಮು ಗಲಭೆಗಳ ಸಂಖ್ಯೆ ಜಾಸ್ತಿ ಆಗಿದೆ. ಪತ್ರಕರ್ತರ ಸ್ವಾತಂತ್ರ್ಯವನ್ನ ಕಿತ್ಕೊಳ್ಳಲಾಗ್ತಾ ಇದೆ. ಇಂಟರ್ನ್ಯಾಷನಲ್ ರಿಪೋರ್ಟ್ ಪ್ರಕಾರ ಅತಿ ಹೆಚ್ಚು ಫೇಕ್ ನ್ಯೂಸ್ ಅನ್ನ ಸ್ಪ್ರೆಡ್ ಮಾಡೋ ಮತ್ತು ಅದರಿಂದ ಸಮಸ್ಯೆನ ಅನುಭವಿಸೋ ದೇಶ ಅಂದ್ರೆ ಅದು ಭಾರತ. ಇಷ್ಟೆಲ್ಲ ಘಟನೆಗಳು ಬ್ಯಾಕ್ ಟು ಬ್ಯಾಕ್ ನಡೀತಾ ಇರುವಾಗಲೇ ಇನ್ನೊಂದು ಆಘಾತಕಾರಿ ಘಟನೆ ಬೆಳಕಿಗೆ ಬಂದಿದೆ. ಮುಖೇಶ್ ಚಂದ್ರಕರ್ ಅನ್ನೋ ಪತ್ರಕರ್ತನ ಮೃತದೇಹ ಸೆಪ್ಟಿಕ್ ಟ್ಯಾಂಕ್ನಲ್ಲಿ ಕೊಳೆತ ಸ್ಥಿತಿಯಲ್ಲಿ ಪತ್ತೆಯಾಗಿದೆ. ಕಳೆದ 48 ಗಂಟೆಗಳಿಂದ ಈ ವಿಚಾರ ತುಂಬಾ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಛತ್ತೀಸ್ಗಢದ ಬಿಜಾಪುರ್ ಜಿಲ್ಲೆಯ ಗುತ್ತಿಗೆದಾರನೊಬ್ಬನ ಬ್ರಹ್ಮಾಂಡ ಭ್ರಷ್ಟಾಚಾರ ಬಯಲಿಗೆಳೆದಿದ್ದಂತಹ ಪತ್ರಕರ್ತನ ಶವ ಅದೇ ಗುತ್ತಿಗೆದಾರನಿಗೆ ಸೇರಿದ ಸ್ಥಳದಲ್ಲಿದ್ದಂಥ ಸೆಪ್ಟಿಕ್ ಟ್ಯಾಂಕ್ನಲ್ಲಿ ಪತ್ತೆಯಾಗಿದೆ. ಜನವರಿ 1ರಿಂದ ನಾಪತ್ತೆಯಾಗಿದ್ದಂಥ ಪತ್ರಕರ್ತ ಮುಖೇಶ್ ಚಂದ್ರಕರ್ ಅವರು ಇವರ ಮೃತದೇಹವನ್ನ ಜನವರಿ 3ರ ಸಂಜೆ ಬಿಜಾಪುರ್ ಜಿಲ್ಲೆಯ ಚಟ್ಟನಪರ ಬಸ್ತಿ ಅನ್ನುವಲ್ಲಿ ಪತ್ತೆ ಮಾಡಿದ್ದಾರೆ. ಸೊ ಗುತ್ತಿಗೆದಾರ ಸುರೇಶ್ ಚಂದ್ರಕರ್ ಅನ್ನೋನ ಅಕ್ರಮಗಳ ವಿರುದ್ಧ ತನಿಖಾ ವರದಿಯನ್ನು ಪ್ರಕಟಿಸಿದಂಥ ಮುಖೇಶ್ ಬಸ್ತರ್ನಲ್ಲಿನ 120 ಕೋಟಿ ರೂಪಾಯಿ ಮೊತ್ತದ ರಸ್ತೆ ನಿರ್ಮಾಣ ಯೋಜನೆಯಲ್ಲಿ ಭಾರಿ ಅವ್ಯವಹಾರ ನಡೆದಿರೋದನ್ನ ಬಯಲಿಗೆಳೆದಿದ್ರು. ಸೊ ಈ ವರದಿಯು ಗುತ್ತಿಗೆದಾರನ ಚಟುವಟಿಕೆಗಳ ಕುರಿತಂತೆ ತನಿಖೆ ನಡೆಸೋಕೆ ಆದೇಶಿಸೋಕೆ ಸರ್ಕಾರದ ಮೇಲೆ ಒತ್ತಡ ಹೇರುವಲ್ಲಿ ಯಶಸ್ವಿಯಾಗಿತ್ತು. ಪತ್ರಕರ್ತ ಮುಖೇಶ್ ಜನವರಿ 1ರ ರಾತ್ರಿಯಿಂದ ನಾಪತ್ತೆಯಾಗಿದ್ರು. ಗುತ್ತಿಗೆದಾರ ಸುರೇಶ್ ಚಂದ್ರಕರ್ ಸಹೋದರ ರಿತೇಶ್ ತನ್ನ ಕುಟುಂಬಕ್ಕೆ ಸೇರಿದ ಸ್ಥಳವೊಂದರಲ್ಲಿ ಮುಖೇಶ್ ಜೊತೆಗೆ ಸಭೆಯನ್ನು ಆಯೋಜಿಸಿದ. ಅಂದ್ರೆ ಇದು ಪ್ರೀ ಪ್ಲಾನ್ಡ್ ಮರ್ಡರ್. ಇದರ ಬಳಿಕ ಮುಖೇಶ್ ಫೋನು ಸ್ವಿಚ್ ಆಫ್ ಆಗಿತ್ತು. ಸೊ ಮುಖೇಶ್ ವಾಪಸ್ ಬರದೇ ಇರೋ ಕಾರಣ ಅವರ ಹಿರಿಯ ಸಹೋದರ ಮತ್ತು ಪತ್ರಕರ್ತ ಯುಖೇಶ್ ಚಂದ್ರಕರ್ ಅವರು ಊರಿನಲ್ಲಿ ಮತ್ತು ಸ್ನೇಹಿತರ ಮನೆಗಳಲ್ಲಿ ಹುಡುಕಾಡಿದ್ರೂ ಸಹ ಇವರು ಪತ್ತೆ ಆಗಿರಲಿಲ್ಲ. ಬಳಿಕ ಪೊಲೀಸರಿಗೆ ದೂರನ್ನ ಕೊಡಲಾಗಿತ್ತು. ಸೊ ಚಿಕ್ಕ ವಯಸ್ಸಿನಲ್ಲೇ ತಂದೆ ತಾಯಿಯನ್ನ ಕಳ್ಕೊಂಡ ಮುಖೇಶ್ ಮತ್ತು ಸಹೋದರ ಯುಖೇಶ್ ಚಂದ್ರಕರ್ ಅವರು ಒಟ್ಟಿಗೆ ವಾಸ ಮಾಡ್ತಾ ಇದ್ರು. ಸಹೋದರನ ದೂರಿನ ಮೇರೆಗೆ ಪೊಲೀಸರು ವಿಶೇಷ ತಂಡವನ್ನ ರಚಿಸಿ ತನಿಖೆಯನ್ನ ಆರಂಭಿಸಿದ್ರು. ಮಾತುಕತೆಗಾಗಿ ಚಟ್ಟನಪರದಲ್ಲಿರುವಂತಹ ಸುರೇಶ್ನ ಸ್ಥಳಕ್ಕೆ ತೆರಳಿದ್ದ ಮುಖೇಶ್ ಅದೇ ಜಾಗದಲ್ಲಿನ ನೀರಿನ ಟ್ಯಾಂಕ್ನಲ್ಲಿ ಜನವರಿ 3ಕ್ಕೆ ಶವವಾಗಿ ಪತ್ತೆಯಾಗಿದ್ದಾರೆ. ಜನವರಿ 1ರಿಂದ ಮುಖೇಶ್ ಕಾಣೆಯಾಗಿದ್ದಾರೆ ಅಂತ ಸಂತ್ರಸ್ತನ ಸಹೋದರ ನಮಗೆ ಮಾಹಿತಿ ನೀಡಿದ್ರು. ನಾವು ಕೂಡಲೇ ಕ್ರಮವನ್ನು ಕೈಗೊಂಡು CCTV ದೃಶ್ಯಾವಳಿಗಳನ್ನು ಪರಿಶೀಲಿಸಿದೆವು. ಅವರ ಕೊನೆಯ ಲೊಕೇಶನ್ ಕೂಡ ದೊರಕಿತ್ತು. ಟ್ಯಾಂಕ್ ಒಂದರ ಒಳಗೆ ಮುಖೇಶ್ ಮೃತದೇಹ ಪತ್ತೆ ಮಾಡಿದ್ದೇವೆ ಅಂತ ಹಿರಿಯ ಪೊಲೀಸ್ ಅಧಿಕಾರಿಯೊಬ್ಬರು ಹೇಳಿದ್ದಾರೆ.
ಸೊ ತಕ್ಷಣ ಕಾರ್ಯಾಚರಣೆ ನಡೆಸಿದ ಪೊಲೀಸರು ಹೈದರಾಬಾದ್ನಲ್ಲಿ ಸುರೇಶ್ ಚಂದ್ರಕರ್ನನ್ನ ಹಾಗೂ ದಿಲ್ಲಿಯಲ್ಲಿ ರಿತೇಶ್ನನ್ನ ಬಂಧಿಸಿದ್ದಾರೆ. ಸೊ ಪತ್ರಕರ್ತ ಮುಖೇಶ್ ಚಂದ್ರಕರ್ ಹತ್ಯೆ ಬೆನ್ನಲ್ಲೇ ಗುತ್ತಿಗೆದಾರ ಸುರೇಶ್ ನಾಪತ್ತೆಯಾಗಿದ್ದ. ಅಷ್ಟೇ ಅಲ್ಲ, ಹೈದರಾಬಾದ್ನಲ್ಲಿರುವ ತನ್ನ ಚಾಲಕನ ಮನೆಯಲ್ಲಿ ಈತ ತಲೆಮರೆಸಿಕೊಂಡಿದ್ದ. ಸೊ ಇತ್ತ ಆರೋಪಿಯ ಬಂಧನಕ್ಕೆ ಬಲೆ ಬೀಸಿದ ಪೊಲೀಸರು 200 ಸಿಸಿಟಿವಿಗಳ ದೃಶ್ಯಾವಳಿಗಳನ್ನು ಪರಿಶೀಲಿಸಿದ್ದಾರೆ. ಸುಮಾರು 300 ಮೊಬೈಲ್ ಸಂಖ್ಯೆಗಳನ್ನು ಪತ್ತೆ ಹಚ್ಚಿದ್ರು ಅಂತ ಕೂಡ ಹೇಳಲಾಗಿದೆ. ಸೊ ಸುರೇಶ್ ಚಂದ್ರಕರ್ ಅವ್ರನ್ನ ತನ್ನ ವಶಕ್ಕೆ ಪಡೆದಿರುವ ಪೊಲೀಸರು ಹೆಚ್ಚಿನ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಛತ್ತೀಸ್ಗಢದ ಕಂಕೇರ್ ಜಿಲ್ಲೆಯಲ್ಲಿರುವ ಚಂದ್ರಕರ್ ಅವರ ಪತ್ನಿಯನ್ನು ಕೂಡ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸ್ತಿದ್ದಾರೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಇನ್ನು ಶವವನ್ನ ಎಸೆಯೋಕೆ ಸಹಾಯ ಮಾಡಿದ ಕಾರ್ಮಿಕನೊಬ್ಬನನ್ನು ಸಹ ಬಂಧಿಸಲಾಗಿದೆ. ಗುತ್ತಿಗೆದಾರನ ವಲಯದಲ್ಲಿನ ಹಲವಾರು ಶಂಕಿತರನ್ನ ವಿಚಾರಣೆಗೆ ಒಳಪಡಿಸಲಾಗ್ತಾ ಇದೆ. ಮುಖೇಶ್ ದೇಹ ಊದಿಕೊಂಡಿದ್ದು ತಲೆ ಹಾಗೂ ಹಿಂಭಾಗದಲ್ಲಿ ಹಲವಾರು ಗಾಯಗಳಾಗಿದೆ. ಅವರನ್ನ ಬಟ್ಟೆಗಳಿಂದಾನೇ ಗುರುತಿಸಿದ್ದಾರೆ. ಬಸ್ತರ್ ಪ್ರದೇಶದ ಸಮಸ್ಯೆಗಳ ಮೇಲೆ ಕೇಂದ್ರೀಕರಿಸಿ ಬಸ್ತರ್ ಜಂಕ್ಷನ್ ಅನ್ನೋ ಯೂಟ್ಯೂಬ್ ಚಾನೆಲ್ ಅನ್ನ ಮುಖೇಶ್ ಚಂದ್ರಕರ್ ನಡೆಸ್ತಾ ಇದ್ರು. ಸೊ ಈ ಚಾನೆಲ್ಗೆ 1.59 ಲಕ್ಷ ಚಂದಾದಾರರಿದ್ದಾರೆ. ಸೊ ಮುಖೇಶ್ ಸಹೋದರ ಯುಖೇಶ್ ಕೂಡ ಪತ್ರಕರ್ತರಾಗಿದ್ದು ಸಣ್ಣ ವಯಸ್ಸಿನಲ್ಲೇ ಇವರು ಪೋಷಕರನ್ನ ಕಳ್ಕೊಂಡಿದ್ರು. ಇಬ್ಬರೂ ಕೂಡ ತಮ್ಮ ವೃತ್ತಿ ಬದುಕಿನಲ್ಲಿ ಪರಸ್ಪರ ನೆರವಾಗ್ತಾ ಇದ್ರು. ಇನ್ನು ಮಾವೋವಾದಿಗಳ ವಿರುದ್ಧ ಛತ್ತೀಸ್ಗಢ ಸರ್ಕಾರ ಪೊಲೀಸರ ರಕ್ಷಣೆಯಲ್ಲಿ ಸಂಘಟಿಸಿದಂಥ ಸಲ್ವಾ ಜುಡುಮ್ ಅನ್ನೋ ಅರೆಶಸ್ತ್ರ ಪಡೆಯಲಿದ್ದಂಥ ಸುರೇಶ್ ಚಂದ್ರಕರ್ ಹಿನ್ನೆಲೆ ತೀರಾ ಬಡತನದ್ದು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಮಾವೋವಾದಿ ಪ್ರಭಾವದ ಸೀಮೆಯಲ್ಲಿ ಸರ್ಕಾರಿ ಕಾಮಗಾರಿಗಳ ಗುತ್ತಿಗೆ ಹಿಡಿದು ಬಸ್ತರ್ನ ದೊಡ್ಡ ಗುತ್ತಿಗೆದಾರ ಕುಳ ಅಂತ ಕರ್ಸ್ಕೊಂಡಿದ್ದ. 2021ರಲ್ಲಿ ಈತನ ಮದುವೆ ಭಾರಿ ಅದ್ದೂರಿಯಿಂದ ಜರುಗಿತ್ತು. ಮಾವನ ಮನೆಗೆ ಹೆಲಿಕಾಪ್ಟರ್ನಲ್ಲಿ ಬಂದು ಇಳಿದಿದ್ದ. ಮದುವೆಯ ನೃತ್ಯಕ್ಕಾಗಿ ರಷ್ಯಾದಿಂದ ನರ್ತಕಿಯರ ತಂಡವನ್ನ ಕರೆಸಿದ್ದ. ಮದುವೆ ಔತಣಕೂಟವನ್ನ ಬಿಜಾಪುರದ ಸ್ಟೇಡಿಯಂನಲ್ಲಿ ಏರ್ಪಡಿಸಿದ. ಬಸ್ತರ್ ಹಿಂದೆಂದೂ ಕಂಡು ಕೇಳರಿಯದ ಮದುವೆ ಇದು ಅಂತ ಹೇಳಲಾಗತ್ತೆ. ಸೊ ಬಸ್ತರ್ನ ಐಜಿ ಸುಂದರ್ರಾಜ್ ಪಿ ಮಾತನಾಡಿ, ಮಹೇಂದರ್ ರಾಮ್ಟೇಕೆ ಮತ್ತು ರಿತೇಶ್ ಚಂದ್ರಕರ್ ಜಂಟಿಯಾಗಿ ಕೊಲೆ ಮಾಡಿದ್ದಾರೆ. ಪ್ರಕರಣದ ಪ್ರಮುಖ ಆರೋಪಿ ಸುರೇಶ್ ಚಂದ್ರಕರ್ ಎಂಬಾತನನ್ನು ಸಹ ಪೊಲೀಸರು ಈಗಾಗಲೇ ಬಂಧಿಸಿದ್ದಾರೆ. ಪ್ರಸ್ತುತ 11 ಸದಸ್ಯರ ಎಸ್ಐಟಿ ಪ್ರಕರಣದ ತನಿಖೆ ನಡೆಸ್ತಾ ಇದೆ. ಸುರೇಶ್ ಚಂದ್ರಕರ್ ಅವರ 3 ಖಾತೆಗಳನ್ನು ಈಗಾಗಲೇ ಸ್ಥಗಿತಗೊಳಿಸಲಾಗಿದೆ. ಇದೇ ವೇಳೆ ಆರೋಪಿಗಳ ಆಸ್ತಿಯನ್ನು ಪರಿಶೀಲನೆ ನಡೆಸಿ ಅಕ್ರಮ ನಿರ್ಮಾಣದ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತೆ. ಗುತ್ತಿಗೆದಾರ ಸುರೇಶ್ ಚಂದ್ರಕರ್ ಅವರ ಸಹೋದರ ರಿತೇಶ್ ಪತ್ರಕರ್ತರಿಗೆ ಕರೆ ಮಾಡಿ ಬೆದರಿಕೆ ಹಾಕಿದ್ದಾರೆ. ಅಲ್ಲಿಗೆ ಬಂದ ಮುಖೇಶ್ ಚಂದ್ರಕರ್ ಸುರೇಶ್ ಅವರ ಮೇಲ್ವಿಚಾರಕ ಮಹೇಂದ್ರ ಮತ್ತು ಸಹೋದರ ರಿತೇಶ್ ಅವರ ತಲೆಗೆ ಹೊಡೆದು ನಂತರ ಕೊಲೆ ಮಾಡಿದ್ದಾರೆ. ನಂತರ ಶವವನ್ನ ಸೆಪ್ಟಿಕ್ ಟ್ಯಾಂಕ್ನಲ್ಲಿ ಎಸೆಯಲಾಗಿತ್ತು. ಮುಖೇಶ್ ಅವರ ದೇಹವನ್ನ ಟ್ಯಾಂಕ್ನಿಂದ ಎತ್ತೋ ವಿಡಿಯೋಗಳು ಸಹ ಲಭ್ಯವಾಗಿದೆ. ಇದರಲ್ಲಿ ಮುಖೇಶ್ ಅವರ ತಲೆ ಮೇಲೆ ಬಲವಾದ ಪೆಟ್ಟು ಬಿದ್ದಿರೋದು ಗೊತ್ತಾಗತ್ತೆ. ಇನ್ನು ಮುಖೇಶ್ ಚಂದ್ರಕರ್ ಅವರ ಮರಣೋತ್ತರ ಪರೀಕ್ಷೆ ನಡೆಸಿದಂಥ ವೈದ್ಯರು ಕೃತ್ಯದ ಭೀಕರತೆಯನ್ನು ಬಿಚ್ಚಿಟ್ಟಿದ್ದಾರೆ.
ಯಕೃತ್ತು 4 ತುಂಡುಗಳಾಗಿದೆ, 5 ಪಕ್ಕೆಲುಬುಗಳು ಮುರಿದಿದೆ, ತಲೆಯಲ್ಲಿ 15 ಕಡೆ ಗಾಯಗಳಾಗಿದೆ, ಕತ್ತು ಮುರಿತಕ್ಕೊಳಗಾಗಿದೆ, ಹೃದಯವನ್ನ ಕಿತ್ತು ಹಾಕಿರೋದು ಕಂಡುಬಂದಿದೆ. ತನ್ನ 12 ವರ್ಷದ ವೃತ್ತಿ ಜೀವನದಲ್ಲಿ ಇಂಥ ಪ್ರಕರಣವನ್ನ ನೋಡಿಯೇ ಇಲ್ಲ ಅಂತ ವೈದ್ಯರು ಆಶ್ಚರ್ಯಚಕಿತರಾಗಿದ್ದಾರೆ. ಎಷ್ಟು ಕ್ರೂರವಾಗಿ ಇವರನ್ನ ಕೊಲೆ ಮಾಡಿದ್ದಾರೆ ಅನ್ನೋದು ಈ ಫೋಟೋ ಹಾಗೂ ವಿಡಿಯೋಗಳನ್ನ ನೋಡಿದ್ರೆ ನಾವು ಅಂದಾಜು ಮಾಡ್ಕೊಳ್ಬಹುದು. ಸೊ ಪತ್ರಕರ್ತರ ಮೃತದೇಹದ ಮೇಲೆ ಶಸ್ತ್ರಾಸ್ತ್ರಗಳಿಂದ ಮಾರಣಾಂತಿಕ ಹಲ್ಲೆ ನಡೆಸಿದ ಗುರುತುಗಳಿದೆ. ಈ ಪ್ರಕರಣದಲ್ಲಿ ದುಷ್ಕರ್ಮಿಗಳು ಅನುಮಾನ ಬರಬಾರ್ದು ಅಂತ ಟ್ಯಾಂಕ್ನ ಮೇಲೆ 4 ಇಂಚು ಸಿಮೆಂಟ್ ಸ್ಲ್ಯಾಬ್ ಇಟ್ಟು ಬಂದ್ ಮಾಡಿದ್ರು ಅಂತ ಪೊಲೀಸ್ ಮೂಲಗಳು ತಿಳಿಸಿದೆ. ಛತ್ತೀಸ್ಗಢದ ಬಿಜಾಪುರದ ಮುಖೇಶ್ ಬಾಲ್ಯದಲ್ಲೇ ತನ್ನ ಹೆತ್ತವರನ್ನ ಕಳ್ಕೊಂಡಿದ್ದು, ಸಹೋದರ ಯುಖೇಶ್ ಚಂದ್ರಕರ್ ಜೊತೆಗೆ ಬೆಳೆದು ಪತ್ರಕರ್ತ ಆದವರು. 2021ರಲ್ಲಿ ಮಾವೋವಾದಿಗಳು ಅಪಹರಿಸಿದ್ದ ಸಿಆರ್ಪಿಎಫ್ ಕಮಾಂಡೋ ರಾಕೇಶ್ವರ್ ಸಿಂಗ್ ಮನ್ಸ್ವಾಲ್ ಬಿಡುಗಡೆಯಲ್ಲಿ ಮುಖೇಶ್ ಚಂದ್ರಕರ್ ಪಾತ್ರ ಪ್ರಮುಖ ಇತ್ತು. ಮುಖೇಶ್ ಚಂದ್ರಕರ್ ಕೆಲವು ದಿನಗಳ ಹಿಂದೆ ಗಂಗಾಳೂರಿನಿಂದ ನೆಲಸನಾರ್ ಗ್ರಾಮದ ರಸ್ತೆ ನಿರ್ಮಾಣದಲ್ಲಿ ಗೋಲ್ಮಾಲ್ ಆಗಿರೋದಾಗಿ ವರದಿ ಮಾಡಿದ್ರು. ಇದಾದ ಬಳಿಕ ಅವರಿಗೆ ಕೆಲವರಿಂದ ಬೆದರಿಕೆ ಕರೆಗಳು ಸಹ ಹೋಗಿತ್ತು. ಈ ಬೆದರಿಕೆ ಕರೆ ಮಾಡಿದವರ ಪೈಕಿ ಸುರೇಶ್ ಚಂದ್ರಕರ್ ಕೂಡ ಇದ್ರು. ಸೊ ಕೊಲೆಯಾದ ಮರುದಿನ ರಿತೇಶ್ ಬಿಜಾಪುರದಿಂದ ರಾಯ್ಪುರ್ ಮೂಲಕ ದೆಹಲಿಗೆ ಪರಾರಿಯಾಗಿದ್ದ. ರಿತೇಶ್ ಅವನನ್ನ ದೆಹಲಿಯಲ್ಲೇ ಬಂಧಿಸಲಾಗಿತ್ತು. ಇನ್ನು ಮಹೇಂದ್ರ ಮತ್ತು ದಿನೇಶ್ ಅವರನ್ನ ಬಿಜಾಪುರದಿಂದ ಬಂಧಿಸಲಾಗಿದೆ. ಈ ಎಲ್ಲಾ ಘಟನೆಯ ಹಿಂದಿನ ಪ್ರಮುಖ ಸೂತ್ರಧಾರ ಇದೇ ಸುರೇಶ್ ಚಂದ್ರಕರ್ ಅಂತ ಪೊಲೀಸರು ಹೇಳಿದ್ದಾರೆ. ಹೀಗಾಗಿ ಈತನನ್ನ ಪ್ರಮುಖ ಆರೋಪಿಯನ್ನಾಗಿ ಮಾಡಲಾಗಿದೆ. ಇದೊಂದೇ ಕೇಸಲ್ಲ, ಇಂಥ ನೂರಾರು ಕೇಸ್ಗಳು ನಡೆಯುತ್ತೆ. ಈ ಕೇಸ್ ಕೂಡ ಹಾಗೆ. ಸೊ ಇಷ್ಟು ದಿನ ಪತ್ರಕರ್ತರ ಸ್ವಾತಂತ್ರ್ಯವನ್ನ ಕಿತ್ಕೊಳ್ತಾ ಇದ್ರು, ಆದ್ರೆ ಈಗ ಪತ್ರಕರ್ತರ ಜೀವವನ್ನೇ ಕಿತ್ಕೊಳ್ತಾ ಇದ್ದಾರೆ. ಕಿತ್ಕೊಂಡಿರೋರಿಗೆ ಶಿಕ್ಷೆ ಏನು? 2 ದಿನ ಜೈಲು, ಆಮೇಲೆ ಬೇಲು, ಇಷ್ಟೇ ಇಷ್ಟೇ ಆಗೋದು. ಇವತ್ತು ಮುಖೇಶ್ ಚಂದ್ರಕರ್, ನಾಳೆ ನಾವು ಕೂಡ ಆಗ್ಬೋದು. ನಮ್ಮಂಥ ಪ್ರಾಮಾಣಿಕ ಪತ್ರಕರ್ತರು ಟಾರ್ಗೆಟ್ ಆಗ್ಬೋದು, ಅದರಲ್ಲಿ ಡೌಟೇ ಇಲ್ಲ. ಯಾಕಂದರೆ ದಿನದಿಂದ ದಿನಕ್ಕೆ ಇಂಥ ಪ್ರಾಮಾಣಿಕ ಪತ್ರಕರ್ತರ ಕೊಲೆ ಕೇಸ್ಗಳು ಜಾಸ್ತಿ ಆಗ್ತಾನೆ ಇದೆ. ಸೊ ಈ ಹಿಂದಿನಿಂದಾನೂ ಕೂಡ ಇದು ನಡ್ಕೊಂಡು ಬಂದಿದೆ. 2022ರ ಫೆಬ್ರವರಿಯಲ್ಲಿ Rights and Risk Analysis Group RRAG ಬಿಡುಗಡೆ ಮಾಡಿದಂಥ ಇಂಡಿಯಾ ಪ್ರೆಸ್ ಫ್ರೀಡಮ್ ರಿಪೋರ್ಟ್ 2021ರ ಪ್ರಕಾರ ಕನಿಷ್ಠ 6 ಪತ್ರಕರ್ತರು ಒಂದೇ ವರ್ಷದಲ್ಲಿ ಕೊಲೆಯಾಗಿದ್ದಾರೆ. 2021ರಲ್ಲಿ ದೇಶದಲ್ಲಿ 108 ಪತ್ರಕರ್ತರನ್ನ ಒಟ್ಟು 13 ಮಾಧ್ಯಮ ಸಂಸ್ಥೆಗಳನ್ನ ಟಾರ್ಗೆಟ್ ಮಾಡಲಾಗಿದೆ. 2021ರಲ್ಲಿ ಉತ್ತರ ಪ್ರದೇಶ್ ಮತ್ತು ಬಿಹಾರದಲ್ಲಿ ತಲಾ 2 ಪತ್ರಕರ್ತರು, ಆಂಧ್ರ ಪ್ರದೇಶ್ ಮತ್ತು ಮಹಾರಾಷ್ಟ್ರದಲ್ಲಿ ತಲಾ 1 ಪತ್ರಕರ್ತರು ಕೊಲೆಯಾಗಿದ್ದಾರೆ. ಒಟ್ಟು 121 ಪತ್ರಕರ್ತರ ಮೇಲೆ ದಾಳಿಗಳಾಗಿದೆ. ಅವುಗಳಲ್ಲಿ ಕನಿಷ್ಠ 34 ಪ್ರಕರಣಗಳು ರಾಜಕೀಯ ಪಕ್ಷಗಳು, ಪಕ್ಷಗಳ ಕಾರ್ಯಕರ್ತರು ಮತ್ತು ಮಾಫಿಯಾಗಳಿಂದ ನಡೆದಿದೆ. ಜಮ್ಮು ಮತ್ತು ಕಾಶ್ಮೀರ್ ಪ್ರಾಂತ್ಯದಲ್ಲಿ ಅತಿ ಹೆಚ್ಚು ಅಂದ್ರೆ 25 ಪತ್ರಕರ್ತರನ್ನ ಟಾರ್ಗೆಟ್ ಮಾಡಿದ್ದಾರೆ. ನಂತರ ಸ್ಥಾನದಲ್ಲಿ ಉತ್ತರ ಪ್ರದೇಶ ಬರುತ್ತೆ, 23 ಪತ್ರಕರ್ತರನ್ನ ಟಾರ್ಗೆಟ್ ಮಾಡಲಾಗಿದೆ. 2021ರಲ್ಲಿ ಕನಿಷ್ಠ 24 ಪತ್ರಕರ್ತರ ಮೇಲೆ ಅಧಿಕಾರಶಾಹಿ ವರ್ಗ ಬೆದರಿಕೆ, ಕಿರುಕುಳ, ದೈಹಿಕ ಹಲ್ಲೆ ನಡೆಸಿದೆ ಮತ್ತು ಪತ್ರಕರ್ತರ ಕರ್ತವ್ಯಕ್ಕೆ ಅಡ್ಡಿಪಡಿಸಲಾಗಿದೆ.
ಸೊ ಈ ಪೈಕಿ 24 ಮಂದಿಯಲ್ಲಿ 17 ಮಂದಿ ಮೇಲೆ ಪೊಲೀಸರು ಹಲ್ಲೆ ನಡೆಸಿದ್ದಾರೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಪೊಲೀಸರು ಅತಿ ಹೆಚ್ಚು ಕಿರುಕುಳವನ್ನ ನೀಡಿದ್ದಾರೆ. 2021ರಲ್ಲಿ 44 ಪತ್ರಕರ್ತರ ವಿರುದ್ಧ ಎಫ್ಐಆರ್ ದಾಖಲಿಸಲಾಗಿದೆ. ಕೆಲವರ ವಿರುದ್ಧ ವಿವಿಧ ರಾಜ್ಯಗಳಲ್ಲಿ ಅನೇಕ ಎಫ್ಐಆರ್ಗಳು ಆಗಿದೆ ಅನ್ನೋದನ್ನ ಈ ವರದಿ ತಿಳಿಸುತ್ತೆ. ಸೊ 9 ಎಫ್ಐಆರ್ಗಳನ್ನು ದಾಖಲಿಸುವ ಮೂಲಕ ಉತ್ತರ ಪ್ರದೇಶ ಅಗ್ರ ಸ್ಥಾನದಲ್ಲಿದೆ. ಜಮ್ಮು ಕಾಶ್ಮೀರ್ ಮತ್ತು ದೆಹಲಿ ಎರಡನೇ ಸ್ಥಾನದಲ್ಲಿದೆ. 1992ರಿಂದ ಭಾರತದಲ್ಲಿ 41 ಪತ್ರಕರ್ತರನ್ನ ಹತ್ಯೆ ಮಾಡಲಾಗಿದೆ ಅಂತ ಪತ್ರಕರ್ತರ ರಕ್ಷಣಾ ಸಮಿತಿ ಸಿಪಿಜೆ ವರದಿ ಮಾಡಿದೆ. 41 ಪತ್ರಕರ್ತರ ಪೈಕಿ 18 ಮಂದಿ ಕಳೆದ 8 ವರ್ಷಗಳಲ್ಲೇ ಹತ್ಯೆಯಾಗಿದ್ದಾರೆ. ಹಿಂದುತ್ವ ಉಗ್ರಗಾಮಿಗಳಿಂದ ಅತ್ಯಂತ ಭೀಕರವಾಗಿ 2017ರಲ್ಲಿ ಪತ್ರಕರ್ತೆ ಗೌರಿ ಲಂಕೇಶ್ ಹತ್ಯೆಯಾಗಿದ್ರು. ಹಿಂದುತ್ವ ಪಡೆಯನ್ನ ಕಟುವಾಗಿ ಟೀಕಿಸಿದ್ದಕ್ಕಾಗಿ ಇವರನ್ನ ಗುಂಡಿಕ್ಕಿ ಕೊಲ್ಲಲಾಯಿತು. ಸೊ ಇದೇ ರೀತಿಯಲ್ಲಿ ಹಿರಿಯ ಪತ್ರಕರ್ತ ಮತ್ತು ರೈಸಿಂಗ್ ಕಾಶ್ಮೀರದ ಸಂಪಾದಕ ಶುಜಾತ್ ಬುಖಾರಿ ಅವರನ್ನ ಜೂನ್ 2018ರಲ್ಲಿ ಶ್ರೀನಗರದಲ್ಲಿ 3ರಿಂದ 4 ಶಸ್ತ್ರಸಜ್ಜಿತ ದಾಳಿಕೋರರು ಗುಂಡಿಕ್ಕಿ ಕೊಂದು ಹಾಕಿದ್ದಾರೆ. ಕಾಶ್ಮೀರದಲ್ಲಿನ ಸಂಘರ್ಷದ ಬಗೆಗಿನ ಇವರ ಮುಕ್ತ ದೃಷ್ಟಿಕೋನವೇ ಹತ್ಯೆಗೆ ಕಾರಣ ಆಯಿತು ಅಂತ ಹಲವರು ಪ್ರತಿಪಾದಿಸ್ತಾರೆ. ಸೊ ರಾಷ್ಟ್ರೀಯ ಸ್ವರೂಪ ಅನ್ನೋ ಹಿಂದಿ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಪತ್ರಕರ್ತ ರಾಕೇಶ್ ಸಿಂಗ್ ಇವರು 2020ರಲ್ಲಿ ಕೊಲೆ ಆಗ್ತಾರೆ. ಯುಪಿಯ ಬಲರಾಂಪುರದ ಈ ಒಂದು ಜಿಲ್ಲೆಯಲ್ಲಿ ರಾಕೇಶ್ ಮನೆಗೆ ಬೆಂಕಿ ಹಚ್ಚಲಾಗತ್ತೆ. ತೀವ್ರವಾಗಿ ಗಾಯಗೊಂಡ ಇವರು ಕೊನೆಯುಸಿರೆಳಿತಾರೆ. ಸ್ಥಳೀಯ ಚುನಾವಣೆಗೂ ಮುನ್ನ ಗ್ರಾಮದ ಮುಖ್ಯಸ್ಥರನ್ನ ಟೀಕಿಸಿದ ಕಾರಣಕ್ಕೆ ಸಿಂಗ್ ಅವರನ್ನ ಹತ್ಯೆ ಮಾಡಲಾಗಿತ್ತು ಅಂತ ಪೊಲೀಸರು ತಿಳಿಸಿದ್ದಾರೆ. 2017ರಲ್ಲಿ ಅಕ್ಟೋಬರ್ನ ಇದೇ ಉತ್ತರ ಪ್ರದೇಶದ ಒಂದು ಜಿಲ್ಲೆಯಲ್ಲಿ ಮತ್ತೊಬ್ಬ ಪತ್ರಕರ್ತನ ಹತ್ಯೆಯಾಗಿದೆ. ಹಿಂದಿ ದೈನಿಕ್ ಜಾಗರಣ್ಗೆ ಗಾಜಿಪುರ ಜಿಲ್ಲೆಯಲ್ಲಿ ವರದಿಗಾರನಾಗಿದ್ದಂತಹ ರಾಜೇಶ್ ಮಿಶ್ರಾ ಅವರನ್ನ ಗುಂಡಿಕ್ಕಿ ಕೊಲ್ಲಲಾಗಿದೆ. ಅಕ್ರಮ ಮರಳು ಗಣಿಗಾರಿಕೆ ಮತ್ತು ಮದ್ಯ ಸಾಗಾಣಿಕೆ ಆರೋಪಿಯಾದಂತಹ ಮಿಶ್ರಾ ಅವರ ಗ್ಯಾಂಗ್ನಲ್ಲಿದ್ದವರು ಈ ಕೊಲೆಯನ್ನ ನಡೆಸಿದ್ದಾರೆ ಅಂತ ಪೊಲೀಸರು ತಿಳಿಸಿದ್ದಾರೆ. ಸೊ 2021ರಲ್ಲಿ ಅಥವಾ ಅದಕ್ಕೂ ಮೊದಲು ದೇಶದಲ್ಲಿ ಬಂಧನಕ್ಕೊಳಗಾದಂತಹ 5 ಪತ್ರಕರ್ತರು ಇನ್ನೂ ಸಹ ಜೈಲಿನಲ್ಲೇ ಕೊಳಿತಾ ಇದ್ದಾರೆ. ಫಹಾದ್ ಶಾ ಮತ್ತು ಸಜಾಲ್ ಗುಲ್ ಅವರನ್ನ 2022ರಲ್ಲಿ ಬಂಧಿಸಲಾಗಿದೆ. ಇವರೆಲ್ಲರೂ ಸಹ ವಿಚಾರಣಾಧೀನ ಕೈದಿಗಳೇ. ಅಂದ್ರೆ ಅವರ ಮೇಲೆ ಹೊರಿಸಲಾಗಿರುವ ಆರೋಪಗಳು ಇನ್ನೂ ಸಹ ಸಾಬೀತಾಗಿಲ್ಲ. 7 ಜನರಲ್ಲಿ 4 ಮೇಲೆ ಕಾನೂನು ಬಾಹಿರ ಚಟುವಟಿಕೆಗಳ ಕಾಯ್ದೆ ಅಂದ್ರೆ UAPA ಅಡಿ ಪ್ರಕರಣ ದಾಖಲಿಸಲಾಗಿದೆ. ಜಮ್ಮು ಕಾಶ್ಮೀರದ ಕಾಶ್ಮೀರ್ ನರೇಟಿವ್ ನಿಯತಕಾಲಿಕದ ಪತ್ರಕರ್ತ ಆಸಿಫ್ ಸುಲ್ತಾನ್ ಅವರನ್ನ ಇದೇ UAPA ಅಡಿಯಲ್ಲಿ 2018ರ ಆಗಸ್ಟ್ 27ಕ್ಕೆ ಪೊಲೀಸರು ಬಂಧಿಸಿದ್ರು. ತೀವ್ರ ಉಗ್ರಗಾಮಿ ಗುಂಪು ಹಿಜ್ಬುಲ್ ಮುಜಾಹಿದ್ದೀನ್ನೊಂದಿಗೆ ಸುಲ್ತಾನ್ಗೆ ಸಂಬಂಧ ಇದೆ ಅಂತ ಅಂದಿನ ರಾಜ್ಯ ಸರ್ಕಾರ ಆರೋಪಿಸಿತ್ತು. ಉಗ್ರಗಾಮಿ ಬುರ್ಹಾನ್ ವಾನಿ ಹತ್ಯೆಯ ಕುರಿತು ಭಯೋತ್ಪಾದಕ ಗುಂಪಿನ ಸದಸ್ಯರ ಸಂದರ್ಶನಗಳನ್ನ ಒಳಗೊಂಡಂತಹ ಲೇಖನವನ್ನ ಕಾಶ್ಮೀರ ನರೇಟಿವ್ನಲ್ಲಿ ಸುಲ್ತಾನ್ ಬರೆದ ಬಳಿಕ ಈ ಘಟನೆ ನಡೆದಿತು. ಭಾರತೀಯ ದಂಡ ಸಂಹಿತೆಯ ಸೆಕ್ಷನ್ 150A, 295A ಮತ್ತು 124A ಅಡಿಯಲ್ಲಿ 2020ರ ಅಕ್ಟೋಬರ್ 5ಕ್ಕೆ ಕೇರಳ ಮೂಲದ ಸ್ವತಂತ್ರ ಪತ್ರಕರ್ತ ಸಿದ್ದಿಕ್ ಕಪ್ಪನ್ ಅವರನ್ನ ಉತ್ತರ ಪ್ರದೇಶದ ಪೊಲೀಸರು ಬಂಧಿಸಿದ್ರು. ಕಪ್ಪನ್ ವಿರುದ್ಧ UAPA ಅಡಿಯಲ್ಲೂ ಸಹ ಪ್ರಕರಣ ದಾಖಲಾಗಿದೆ. ದಲಿತ ಮಹಿಳೆಯೊಬ್ಬಳ ಮೇಲೆ ನಡೆದ ಸಾಮೂಹಿಕ ಅತ್ಯಾಚಾರ ಮತ್ತು ಹತ್ಯೆಯ ಕುರಿತು ವರದಿ ಮಾಡೋಕೆ ಉತ್ತರ ಪ್ರದೇಶದ ಹಾಥ್ರಾಸ್ಗೆ ತೆರಳ್ತಾ ಇದ್ದಾಗ ಕಪ್ಪನ್ ಅವರನ್ನ ಬಂಧಿಸಿ ಮಥುರಾ ಜೈಲಿನಲ್ಲಿ ಇರಿಸಲಾಗಿದೆ. ಇನ್ನೊಂದು, ಚೀನಾ ಸರ್ಕಾರಕ್ಕಾಗಿ ಬೇಹುಗಾರಿಕೆ ನಡೆಸಿದ ಆರೋಪದ ಮೇಲೆ ಸ್ವತಂತ್ರ ಪತ್ರಕರ್ತ ರಾಜೀವ್ ಶರ್ಮಾ ಅವರನ್ನ ಜುಲೈ 2020ರಲ್ಲಿ ದೆಹಲಿ ಪೊಲೀಸರು ಬಂಧಿಸಿದ್ರು. ರಾಜೀವ್ ಅಧಿಕೃತ ರಹಸ್ಯ ಕಾಯ್ದೆಯನ್ನು ಉಲ್ಲಂಘಿಸಿದ್ದಾರೆ ಅಂತ ಆರೋಪಿಸಲಾಗಿದೆ. ರಾಜೀವ್ ಅವರಿಗೆ ಜಾಮೀನು ನೀಡಿ ಡಿಸೆಂಬರ್ 2020ರಲ್ಲಿ ಬಿಡುಗಡೆ ಮಾಡಲಾಗುತ್ತೆ. ಆದರೆ ಜುಲೈ 2021ರಲ್ಲಿ ಮನಿ ಲಾಂಡ್ರಿಂಗ್ ಕಾಯ್ದೆ PMLA ಅಡಿ ಆರೋಪ ಮಾಡಿ ಜಾರಿ ನಿರ್ದೇಶನಾಲಯ ಮತ್ತೆ ಇವರನ್ನ ಬಂಧಿಸಿದೆ. ಸರ್ಕಾರದ ಅನುಮೋದನೆ ಇಲ್ಲದೆ ಅಕ್ರಮವಾಗಿ ದಿನಪತ್ರಿಕೆಯನ್ನು ನಡೆಸ್ತಾ ಇರೋ ಆರೋಪದ ಮೇಲೆ ಮಧ್ಯಪ್ರದೇಶದ ಪ್ರಭಾತ್ ಸಂಕೇತ್ ಅನ್ನೋ ಹಿಂದಿ ಪತ್ರಿಕೆಯ ಸಂಪಾದಕ ತನ್ವೀರ್ ವಾರ್ಸಿ ಅವರನ್ನ ಜುಲೈ 22, 2021ಕ್ಕೆ ಭೂಪಾಲ್ನಲ್ಲಿ ಬಂಧಿಸಲಾಗಿದೆ. ಕೋವಿಡ್ ಸಾಂಕ್ರಾಮಿಕ ಸಂದರ್ಭದಲ್ಲಿ ರಾಜ್ಘಾಟ್ದಲ್ಲಿನ ಆಡಳಿತ ನಿರ್ವಹಣೆ ಕುರಿತು ವಿಮರ್ಶಾತ್ಮಕ ವರದಿಗಳನ್ನು ಮಾಡಿದ ಕಾರಣಕ್ಕಾಗಿ ಇವರನ್ನ ಟಾರ್ಗೆಟ್ ಮಾಡಲಾಗಿದೆ ಅಂತ ವಾರ್ಸಿ ಆರೋಪಿಸಿದ್ದಾರೆ. ಇನ್ನು ಮನಂದಾರ್ ಅನ್ನೋ ಹೆಸರಿನ ಮತ್ತೊಬ್ಬ ಸ್ವತಂತ್ರ ಪತ್ರಕರ್ತನನ್ನ 2021ರ ಅಕ್ಟೋಬರ್ನಲ್ಲಿ ಜಮ್ಮು ಮತ್ತು ಕಾಶ್ಮೀರದ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಭಯೋತ್ಪಾದಕ ಸಂಘಟನೆಗಳೊಂದಿಗೆ ಸಂಬಂಧ ಹೊಂದಿರುವ ಆರೋಪದ ಮೇಲೆ ರಾಷ್ಟ್ರೀಯ ತನಿಖಾ ಸಂಸ್ಥೆ ಇವರನ್ನ ಬಂಧಿಸಿದೆ. ರಾಜ್ಯದಲ್ಲಿ ಭಯೋತ್ಪಾದಕ ದಾಳಿಗಳನ್ನು ಯೋಜಿಸಿದ ಆರೋಪಗಳನ್ನು ಹೊರಿಸಿ ದಾರ್ ವಿರುದ್ಧ UAPA ಅಡಿ ಪ್ರಕರಣ ದಾಖಲಿಸಲಾಗಿದೆ. ದೇಶ ವಿರೋಧಿ ವಿಷಯಗಳನ್ನು ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಂಡ ಆರೋಪದ ಮೇಲೆ ನ್ಯೂಸ್ ಪೋರ್ಟಲ್ the Kashmir Walla ಸಂಪಾದಕ ಫಹಾದ್ ಶಾ ಅವರನ್ನ 2022ರ ಫೆಬ್ರವರಿ 4ಕ್ಕೆ ಬಂಧಿಸಲಾಯಿತು. 25ನೇ ಮಾನವ ಹಕ್ಕುಗಳ ಪತ್ರಿಕಾ ಪ್ರಶಸ್ತಿಯನ್ನು ಪಡೆದಿರುವ ಶಾ ಅವರ ವಿರುದ್ಧ ಪ್ರಸ್ತುತ 4 ಪ್ರಕರಣಗಳನ್ನು ದಾಖಲಿಸಲಾಗಿದೆ. ಅವುಗಳಲ್ಲಿ 3 ಪ್ರಕರಣಗಳು UAPA ಅಡಿಯಲ್ಲಿ ಬರುತ್ತೆ. ಇವರ ವಿರುದ್ಧದ 2 ಪ್ರಕರಣಗಳಲ್ಲಿ ಜಾಮೀನನ್ನ ಕೊಟ್ಟಿದ್ದಾರೆ. ಆದರೆ ನಂತರ ಮಾರ್ಚ್ 14ಕ್ಕೆ ಸಾರ್ವಜನಿಕ ಭದ್ರತಾ ಕಾಯ್ದೆ PSA ಅಡಿಯಲ್ಲಿ ಆರೋಪವನ್ನು ಹೊರಿಸಲಾಗಿದೆ. ಆರೋಪ ಸಾಬೀತಾಗದೇ ಇದ್ರೂ ಸಹ 2 ವರ್ಷಗಳ ಕಾಲ ಇವರನ್ನ ಬಂಧನದಲ್ಲಿ ಇರಿಸುವ ಅವಕಾಶವನ್ನು ಅಧಿಕಾರಿಗಳಿಗೆ ಈ UAPA ಕಾಯ್ದೆ ನೀಡಿದೆ. ಕಾಶ್ಮೀರ್ ವಾಲಾದಲ್ಲಿ ತರಬೇತಿ ಪಡೆದಂಥ ಪತ್ರಕರ್ತ ಸಜಾದ್ ಗುಲ್ ಅವರನ್ನ ಕಳೆದ ಜನವರಿ 6ಕ್ಕೆ ಕ್ರಿಮಿನಲ್ ಪಿತೂರಿ ಆರೋಪದಲ್ಲಿ ಬಂಧಿಸಲಾಯಿತು. ಲಷ್ಕರ್ ಎ ತೊಯ್ಬಾ ಕಮಾಂಡರ್ ಅಂತ ಹೇಳಲಾದ ಸಲೀಂ ಪರ್ರೆ ಹತ್ಯೆಯನ್ನ ವಿರೋಧಿಸಿ ಕುಟುಂಬವೊಂದು ಭಾರತ ವಿರೋಧಿ ಘೋಷಣೆಗಳನ್ನ ಕೂಗುವಂತ ಮತ್ತು ಪ್ರತಿಭಟಿಸುವ ವಿಡಿಯೋವನ್ನ ಗುಲ್ ಪೋಸ್ಟ್ ಮಾಡಿದ್ರು. ಜನವರಿ 14ಕ್ಕೆ ಸಾರ್ವಜನಿಕ ಸುರಕ್ಷತಾ ಕಾಯ್ದೆಯಡಿಯಲ್ಲಿ ಗುಲ್ ಅವರ ವಿರುದ್ಧ ಪ್ರಕರಣವನ್ನು ದಾಖಲಿಸಲಾಯಿತು. ಇನ್ನು ಮಹಾರಾಷ್ಟ್ರದ ಪುಣೆಯಲ್ಲಿ BJP ಯ ಕಾರ್ಯಕರ್ತರು ಪತ್ರಕರ್ತ ನಿಖಿಲ್ ವಾಗ್ಲೆ ಅವರ ಕಾರಿನ ಮೇಲೆ ದಾಳಿ ನಡೆಸಿದರು. ನಿಖಿಲ್ ಅವರ ಕಾರನ್ನು ನಿಲ್ಲಿಸಿದ ಗುಂಪೊಂದು ಅವರ ವಾಹನದ ಮೇಲೆ ದಾಳಿ ಮಾಡಿ ಶಾಯಿ ಮತ್ತು ಆಹಾರ ಸಾಮಗ್ರಿಗಳನ್ನು ಎಸೆದು ಕಾರಿನ ಗಾಜನ ಪುಡಿ ಪುಡಿ ಮಾಡಿದರು. ಇದರಿಂದ ಪತ್ರಕರ್ತ ನಿಖಿಲ್ ಅವರಿಗೆ ಗಾಯಗಳಾಗಿತ್ತು. ಪ್ರಧಾನಿ Narendra Modi ಮತ್ತು ಮಾಜಿ ಉಪಪ್ರಧಾನಿ LK Advani ಅವರಿಗೆ ಭಾರತದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಭಾರತ ರತ್ನ ನೀಡಿದ್ದಕ್ಕಾಗಿ ನಿಖಿಲ್ ಟೀಕಿಸಿದರು.
ಇದೇ ಕಾರಣಕ್ಕೆ ದಾಳಿಕೋರರು ಪತ್ರಕರ್ತನ ಮೇಲೆ ಹಲ್ಲೆ ನಡೆಸಿದ್ದಾರೆ ಅಂತ ವರದಿಯಾಗಿತ್ತು. Press Club of India, Indian Women's Press Corps ಮತ್ತು the Editors Guild of India ಸೇರಿದಂತೆ ಪತ್ರಿಕಾ ಸಂಸ್ಥೆಗಳು ನಿಖಿಲ್ ವಾಗ್ಲೆ ಮೇಲಿನ ದಾಳಿಯನ್ನು ಖಂಡಿಸಿ ಇದು ಅನ್ಯಾಯ, ಕಾನೂನು ಬಾಹಿರ ಮತ್ತು ಶೋಚನೀಯ ಅಂತ ಕರೆದಿದೆ. ಇಷ್ಟೇ ಅಲ್ಲ, ಪ್ಯಾರಿಸ್ ಮೂಲದ ರಿಪೋರ್ಟರ್ಸ್ ವಿದೌಟ್ ಬಾರ್ಡರ್ಸ್ ಅನ್ನೋ ಅಂತಾರಾಷ್ಟ್ರೀಯ NGO 2024ರ ವರ್ಲ್ಡ್ ಪ್ರೆಸ್ ಫ್ರೀಡಮ್ ಇಂಡೆಕ್ಸ್ ಅನ್ನು ಬಿಡುಗಡೆ ಮಾಡಿತ್ತು. ಈ ವರದಿ ಪ್ರಕಾರ ಉತ್ತಮ ಪತ್ರಿಕಾ ಸ್ವಾತಂತ್ರ್ಯದ ವಾತಾವರಣ ಕಲ್ಪಿಸುವ 180 ದೇಶಗಳಲ್ಲಿ ಭಾರತದ ಸ್ಥಾನ 159ನೇದು. ಪಾಕಿಸ್ತಾನ 152ನೇ ಸ್ಥಾನವನ್ನು ಪಡೆದು ಭಾರತಕ್ಕಿಂತ ಉತ್ತಮ ಅಂತ ಪಡ್ಕೊಂಡಿದೆ. ಸೊ ವರದಿಯಲ್ಲಿ ಉತ್ತಮ ಪತ್ರಿಕಾ ಸ್ವಾತಂತ್ರ್ಯ ಇರುವ ನಾರ್ವೆಗೆ ಮೊದಲ ಸ್ಥಾನ, ಡೆನ್ಮಾರ್ಕ್ಗೆ ಎರಡನೇ ಸ್ಥಾನ ಹಾಗೂ ಸ್ವೀಡನ್ಗೆ ಮೂರನೇ ಸ್ಥಾನ ಸಿಕ್ಕಿದೆ. ಸೊ 145ರಿಂದ 180ರವರೆಗಿನ ಸ್ಥಾನಗಳನ್ನು ಪಡೆದಂಥ ದೇಶಗಳು ಪತ್ರಿಕಾ ಸ್ವಾತಂತ್ರ್ಯಕ್ಕೆ ರೆಡ್ ಝೋನ್ ಅಂತ RSF ಸಂಸ್ಥೆ ವಿಂಗಡಿಸಿದೆ. 1ರಿಂದ 8ನೇ ಸ್ಥಾನದಲ್ಲಿರೋ ದೇಶಗಳನ್ನು ಗ್ರೀನ್ ಝೋನ್ ಅಂತ ವಿಂಗಡಣೆ ಮಾಡಿದೆ. ಅಂದರೆ ನಮ್ಮ ಭಾರತ ರೆಡ್ ಝೋನ್ನಲ್ಲಿ ಬರುತ್ತೆ. ಇಷ್ಟೆಲ್ಲ ಇರುವಾಗ ಪತ್ರಕರ್ತರಾದ ನಾವು ಜೀವ ಭಯವನ್ನು ಬಿಟ್ಟು ಈ ಪತ್ರಿಕೋದ್ಯಮಕ್ಕೆ ಕಾಲಿಡಬೇಕಾಗತ್ತೆ. ಇಲ್ಲಿ ಜೀವ ದುಡ್ಡು ಮುಖ್ಯ ಅಂತಂದರೆ ಈಗಿರೋ ಗೋಧಿ ಮೀಡಿಯಾಗಳ ರೀತಿ ಬಕೆಟ್ ಹಿಡಿದು, ಅವ್ರು ಬಕೆಟ್ ಇಲ್ಲ ಹಂಡೆನೇ ಹಿಡಿತಿದ್ದಾರೆ. ಹಂಡೆ ಹಿಡಿದು ಸತ್ಯವನ್ನು ಮುಚ್ಚಿಟ್ಟು ಬಡವರಿಗೆ, ಮಹಿಳೆಯರಿಗೆ ಚಿತ್ರಹಿಂಸೆ ಆಗ್ತಾ ಇದ್ರು ಕೂಡ ನೋಡ್ಕೊಂಡು ಸುಮ್ಮನಿದ್ದು, ಒಂದು ಕಡೆ ದೇಶ ಸುಟ್ಟು ಉರಿತಾ ಇದ್ರೂ ಕೂಡ ಸುಮ್ಮನೆ ನಮ್ಮನೆ ಸುಡಲಿಲ್ಲ ಅಲ್ವಾ ಅಂತ ಸಮಾಧಾನ ಮಾಡ್ಕೊಂಡು ಇರ್ತಾ ಇದ್ದಾರಲ್ವಾ, ಆ ರೀತಿ ಆಗತ್ತೆ. ಆದರೆ ಒಂದಿಷ್ಟು ಸ್ವತಂತ್ರ ಮಾಧ್ಯಮಗಳು, ಸ್ವತಂತ್ರ ಪತ್ರಕರ್ತರು ಜೀವ ಜೀವನ ಎರಡನ್ನೂ ಮುಡಿಪಾಗಿಟ್ಟು ದೇಶ ಸೇವೆ ಮಾಡ್ತಿದ್ದಾರೆ, ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತಿದ್ದಾರೆ. ಆದರೆ ಸ್ವತಂತ್ರ ಪತ್ರಕರ್ತರನ್ನ ದುರ್ಬಲ ಮಾಡೋ ಕೆಲಸಗಳು ನಡೀತಾ ಇದೆ. ಇದಕ್ಕೆಲ್ಲ ಅಂತ್ಯ ಯಾವಾಗ? ಪತ್ರಕರ್ತರಿಗೆ ಸ್ವಾತಂತ್ರ್ಯ ಕೊಡೋದು ಯಾವಾಗ? ಇದಕ್ಕೆ ಸರ್ಕಾರಗಳ ಉತ್ತರ ಏನು? ಈ ಅನ್ಯಾಯಗಳಿಗೆ ಕೊನೆ ಯಾವಾಗ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.